ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಸ್ನೇಹಿತರೆ, ಈ ವಚನ ಸಾಹಿತ್ಯ ಅನ್ನೋದು ಸಮಾಜದ ಎಲ್ಲ ವರ್ಗಗಳ ಜನರು ವಚನಗಳನ್ನ ಮುಖ್ಯವಾಗಿ ಮಾಧ್ಯಮವನ್ನಾಗಿ ಮಾಡಿಕೊಂಡು ತಮ್ಮ ಅನುಭವವನ್ನ ಹೇಳಿಕೊಳ್ಳತೊಡಗಿದ್ರು. ವಚನ ಸಾಹಿತ್ಯ ಒಂದು ಚಳುವಳಿ ಕೂಡ ಆಯಿತು. ಬಂಡಾಯ ಸಾಹಿತ್ಯಕ್ಕಿಂತ ಮೊದಲು ಕನ್ನಡ ನಾಡಿನಲ್ಲಿ ವಚನ ಒಂದು ಚಳುವಳಿಯ ಮುಖವಾಣಿಯಾಗಿತ್ತೆಂದರೆ ಅದರ ವ್ಯಾಪಕತೆ ಎಷ್ಟು ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗೆ ವಚನಗಳು ಅತ್ಯಂತ ಸರಳ ಹಾಗೂ ನೇರವಾಗಿ ತಮ್ಮ ಆಡು ಭಾಷೆಯಲ್ಲಿಯೇ ಜನಕ್ಕೆ ಮುಟ್ಟುವಂತೆ ತಮ್ಮ ಅನುಭವದ ಸಾರವನ್ನ ಹೇಳ್ತಾ ಹೋದವರು ನಮ್ಮ ಶಿವಶರಣರು. ಇಂತಹ ವಚನಗಳನ್ನ ಕೇಳ್ತಾ ಹೋದಾಗೂ ಅದರಲ್ಲಿರುವಂತಹ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಹಾಗೆ ಇಳಿದಷ್ಟು ಆಳವಾಗಿ ನಮ್ಮನ್ನ ಕೊಂಡೊಯ್ಯುವಂತಹ ಈ ವಚನಗಳಲ್ಲಿ ಎಷ್ಟೊಂದು ಮೌಲ್ಯಗಳು ಅಡಗಿದೆ. ಹಾಗೆ ನಮ್ಮ ಸಮಾಜಕ್ಕೆ ಬೇಕಾದಂತಹ ಸಾಕಷ್ಟು ವಿಚಾರಗಳನ್ನ ನಮ್ಮ ಶಿವಶರಣರು ಹೇಳ್ತಾ ಹೋದ್ರು. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಈ ರೀತಿಯ ಮೌಲ್ಯಯುತವಾದಂತಹ ವಚನ ಸಾಹಿತ್ಯದ ಬಗ್ಗೆ ಹಾಗೆ ಶಿವಶರಣರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಮ್ಗಿವತ್ತು ನಮ್ಮ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಹೇಳ್ತಾರೆ. ಇವರು ಶಿವಮೊಗ್ಗದ ಬಿ ಎಸ್ ಎನ್ ಎಲ್ ಅಲ್ಲಿ ಕಾರ್ಯವನ್ನ ನಿರ್ವಹಿಸಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರಿಗೆ ವಚನ ಸಾಹಿತ್ಯದ ಬಗ್ಗೆ ಸಾಕಷ್ಟು ಅನುಭವ ಹೊಂದಿರುವಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ನಮ್ಮ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಕೂಡ ಈ ಹಿಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಕೂಡ ವಚನ ಸಾಹಿತ್ಯದ ಬಗ್ಗೆ ಹಾಗೆ ನಮ್ಮ ಶಿವಶರಣರು ಹೇಳಿರುವಂತಹ ವಿಚಾರಧಾರೆಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪವಿತ್ರ ಮೇಡಮ್ ನಮಸ್ಕಾರ.
ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹೇಳ್ಬೋದಾ?
ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀನಿ. ನನ್ನ ಇಂದಿನ ವಚನವಿಹಾರ ಕಾರ್ಯಕ್ರಮದಲ್ಲಿ ಶರಣರ ನಡೆ ನುಡಿ ಮತ್ತು ಕಾಯಕತತ್ವದ ಪ್ರತಿಪಾದನೆ ಹೇಗಿತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಶರಣರ ವಚನಗಳು ಅಂದ ಕೂಡಲೇ ಕೆಲವು ವರ್ಗದ ಜನರಿಗೆ ಕೆಲವು ಪೂರ್ವಾಗ್ರಹಗಳು ಇವೆ. ಏಕೆಂದ್ರೆ ಅವರು ವೈದಿಕ ಧರ್ಮದ ಕೆಲವು ಅಂಧ ಆಚರಣೆಗಳನ್ನ ಖಂಡಿಸಿದವರು ಅಂತ. ಆದ್ರೆ ನಾವು ನಮ್ಮ ಸಂಕುಚಿತ ಮನೋಭಾವವನ್ನ ಬಿಟ್ಟು ಸಂಪೂರ್ಣ ಅದರಿಂದ ಹೊರಗೆ ನಿಂತು ನೋಡಿದಾಗ ನಮಗೆ ವಚನಕಾರರ ಆಶಯ ಏನಿತ್ತು ಅಂತ ಅರ್ಥ ಆಗುತ್ತದೆ. ಶುದ್ಧ ಗಾಳಿ ಕಿಟಕಿಯಿಂದನಾದ್ರೂ ಬರ್ಲಿ, ಬಾಗಿಲಿನಿಂದನಾದ್ರೂ ಬರ್ಲಿ, ನಾವು ಮನದ ಕಿಟಕಿಯನ್ನ ಬಾಗಿಲುಗಳನ್ನ ತೆರೆದಿಟ್ಕೊಂಡು ಸ್ವಾಗತಿಸಬೇಕಲ್ವೇ? ಶರಣರು ಸಮಾಜದಲ್ಲಿ ಕ್ರಾಂತಿ ಉಂಟು ಮಾಡಿ ಸಮಾಜವನ್ನ ತಿದ್ದುವ ಪ್ರಯತ್ನ ಮಾಡಿದರು. ಹಾಗೆ ಮಾಡ್ಬೇಕಂತ ಅವ್ರಿಗೆ ಯಾಕೆ ಅನ್ನಿಸ್ತು? ಹಾಗೆ ಮಾಡ್ಬೇಕಂತ ಯಾಕೆ ಅನ್ನಿಸ್ತು ಅಂದ್ರೆ, ಆಗಿನ ಸಮಾಜದಲ್ಲಿ ಇದ್ದಂತಹ ಜನರ ಸ್ಥಿತಿ ಗತಿ ಕಂಡು ಮರುಗಿ ಜೀವನೊಂದು ಕ್ರಾಂತಿಗೆ ನಾಂದಿ ಹಾಡಿದ್ರು. ಏಕೆಂದ್ರೆ ಆಗ ಸಮಾಜದಲ್ಲಿ ಅತಿಯಾದ ವರ್ಗಭೇದ, ವರ್ಣಭೇದಗಳು ತಾಂಡವವಾಡ್ತಿದ್ವು. ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಗಳು ಜನರನ್ನ ಕಾಡ್ತಾ ಇದ್ವು. ಬಸವಾದಿ ಶಿವಶರಣರ ಆಗಮನಕ್ಕೆ ಮುಂಚೆ ಸಮಾಜದಲ್ಲಿ ಆರ್ಥಿಕ ಸಾಮಾಜಿಕ ಅಸಮಾನತೆಗಳು ತಾಂಡವವಾಡ್ತಿದ್ವು ಅಂತ ಹೇಳಿದ್ನಲ್ಲ, ಯಾಕೆಂದ್ರೆ ದುಡಿಯೋ ವರ್ಗದವರು ಒಂದು ವರ್ಗದವರಾದರೆ ದುಡಿಮೆಯ ಫಲವನ್ನ ಶ್ರಮವಿಲ್ಲದೆ ಭೋಗಿಸುವವರದ್ದೇ ಒಂದು ವರ್ಗ ಇತ್ತು. ಬಹುಸಂಖ್ಯಾತರು ಶೂದ್ರ ವರ್ಗದವರು, ಅಂದ್ರೆ ದುಡಿಮೆಗಾರರು. ಉಚ್ಚ ವರ್ಗದವರು ದುಡಿಮೆಗಾರರ ಫಲವನ್ನ ಉಂಡು ಮಿಕ್ಕ ಎಂಜಲನ್ನ ಅವ್ರಿಗೆ ಕೊಡ್ತಾ ಇದ್ರು. ಇಂತಹ ಅಸಮಾನತೆಯನ್ನ ಪ್ರತ್ಯಕ್ಷವಾಗಿ ಕಂಡಂತ ಶಿವಶರಣರು ಬಡ ದುಡಿಮೆಗಾರರ ಸ್ಥಿತಿಗತಿಗಳನ್ನ ಕಂಡು ಮಮ್ಮಲ ಮರುಗಿದ್ರು. ಅದಕ್ಕಾಗಿ ಬಸವಣ್ಣನವರು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕಾಯ ಕಷ್ಟದಿಂದ ದುಡಿಯಬೇಕು, ದುಡಿಮೆಯಿಂದ ಬಂದ ಗಳಿಕೆಯನ್ನ ತನ್ನ ಕುಟುಂಬದ ನಿರ್ವಹಣೆಗೆ ಬಳಸಬೇಕು, ಬಳಸಿ ಉಳಿದಿದ್ದನ್ನ ಸಮಾಜದ ಹಿತಕ್ಕಾಗಿ ಉಪಯೋಗಿಸಬೇಕು. ಹೀಗೆ ದುಡಿದು ಉಣ್ಣುವುದನ್ನ ಸಮಾಜದ ಪ್ರತಿಯೊಬ್ಬರಿಗೂ ಕಡ್ಡಾಯ ಮಾಡಿದ ಕೀರ್ತಿ ಬಸವಣ್ಣನವರಿಗೆ ಮತ್ತು ಅವರ ಕಾ ಸಮಕಾಲೀನ ಶಿವಶರಣರಿಗೆ ಸಲ್ತದೆ. ಶ್ರಮ, ಉತ್ಪಾದನೆ, ಬಳಕೆ, ಹೀಗೆ ಶ್ರಮದಿಂದ ದುಡಿದು ಬಂದ ಉತ್ಪಾದನೆಯನ್ನು ಬಳಸಿಕೊಂಡು ಉಳಿದ ಸಂಪತ್ತನ್ನ ಸಮಾಜದ ಹಿತಕ್ಕಾಗಿ ಬಳಸಬೇಕೆಂಬುದನ್ನ ಬಸವಾದಿ ಶರಣರು ಕಾರ್ಯರೂಪದಲ್ಲಿ ತಂದರು.
ಸಮಾಜದಲ್ಲಿ ತಲೆದೂಗಿದಂಥ ಸಾಮಾಜಿಕ ಅಸಮಾನತೆಯನ್ನು ತೊಡೆದು ಹಾಕೋದಕ್ಕೆ ಬಸವಣ್ಣನವರು ವಚನ ಚಳುವಳಿಯ ಮೂಲಕ ಸಮಾಜದ ಅಸಮಾನತೆಯನ್ನು ತೊಡೆದು ಹಾಕೋದಕ್ಕೆ ಪ್ರಯತ್ನಿಸಿದ್ರು. ಹಾಗೆ ಬಸವಣ್ಣನವರು ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕು ಎಂಬ ಉದ್ದೇಶದಿಂದ ಇಂಥ ಅಸಮಾನತೆಯನ್ನು ತೊಡೆದು ಹಾಕಲು ವಚನ ಕ್ರಾಂತಿಯನ್ನೇ ಮಾಡಿದ್ರು. ಬಸವಣ್ಣನವರಿಗೆ ಸಾಕಷ್ಟು ಜನ ಶಿವಶರಣರು ಕೂಡ ಬೆಂಬಲವನ್ನು ಕೂಡ ನೀಡಿದ್ರು. ಇಂತಹ ಶಿವಶರಣರ ಕುರಿತಾಗಿ ಶಶಿಕಲಾ ಚಂದ್ರಶೇಖರ್ ಅವರು ಮಾಹಿತಿಯನ್ನು ಹೇಳ್ತಾ ಇದ್ರು. ಅಂದ್ರೆ ಬಸವಣ್ಣ ಇರ್ಬೋದು, ಹಾಗೆ ಇವರ ಜೊತೆ ಇನ್ನೂ ಸಾಕಷ್ಟು ಶಿವಶರಣರು ನಮ್ಮ ಸಮಾಜದಲ್ಲಿ ವಚನ ಸಾಹಿತ್ಯದ ಮೂಲಕ ಹೇಗೆಲ್ಲ ಕಾಯಕ ತತ್ವಕ್ಕೆ ಮಹತ್ವವನ್ನ ನೀಡಿದ್ರು ಎಂಬುದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ಇದುವರೆಗೆ ಶಿವಮೊಗ್ಗದವರೇ ಆದಂಥ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ನಮ್ಮ ಶಿವಶರಣರು ಕಾಯಕ ನಿಷ್ಠೆಗೆ ಎಷ್ಟು ಪ್ರಾಮುಖ್ಯತೆಯನ್ನ ನೀಡಿದ್ರು, ಹಾಗೆ ಕಾಯಕ ತತ್ವ ಹೇಗೆಲ್ಲ ಸಮಾಜದಲ್ಲಿರುವಂತಹ ಅಸಮಾನತೆಯನ್ನ ತೊಡೆದು ಹಾಕುವಂತಹ ಕೆಲಸವನ್ನ ಮಾಡಿತು ಎಂಬುದರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ರು. ಅದರಲ್ಲಿಯೂ ಮುಖ್ಯವಾಗಿ ಬಸವಣ್ಣನವರು ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ಒಂದು ಸಮಾನ ಅವಕಾಶವನ್ನ ವಚನ ಸಾಹಿತ್ಯದ ಮೂಲಕ ನೀಡುವಂತಹ ಕೆಲಸವನ್ನ ಮಾಡಿದ್ರು ಅಂತ ಹೇಳಿ ಹೇಳ್ತಾ ಇದ್ರು. ಈಗ ಬಸವಣ್ಣನವರಿಗೆ ಬೆಂಬಲವಾಗಿ ಇನ್ನು ಉಳಿದ ಶಿವಶರಣರು ಕೂಡ ಕಾಯಕ ತತ್ವದ ಕುರಿತು ಮಾಹಿತಿ ಹೇಳಿದ್ದಾರೆ ಅಂತ ಕೇಳೋಣ.
ಈಗ ಒಬ್ಬ ಶಿವಶರಣ ಶಿವಲೆಂಕ ಮಂಚಣ್ಣನವರು ಕಾಯಕವನ್ನು ಕುರಿತು ಆಡಿರುವ ಮಾತುಗಳು ಹೇಗಿವೆ ನೋಡಿ. ಅವು ಅತ್ಯಂತ ಅನುಕರಣ ಯೋಗ್ಯವಾಗಿವೆ. ಕಾಯಕವನ್ನು ಮಾಡುವ ರೀತಿ ಆದರ್ಶವಾಗಿರಬೇಕು. ಸಾಮಾನ್ಯನೇ ಆಗಲಿ, ಗುರುವೇ ಮಾಡಲಿ, ಜಂಗಮನೇ ಮಾಡಲಿ, ಯಾರೇ ಮಾಡಿದರೂ ಅದನ್ನು ಹೃದಯ ಶುದ್ಧಿಯಿಂದ ಮಾಡಿದಾಗ ಮಾತ್ರ ಅದು ಪರಮಾತ್ಮನಿಗೆ ಪ್ರಿಯ ಆಗುತ್ತದೆ, ಇಲ್ಲ ಅಂದ್ರೆ ಅಪ್ರಿಯ. ಅವರು ಪ್ರತಿಪಾದಿಸಿದಂತಹ ವಚನ ನೋಡಿ ಎಲ್ಲರೂ ಅನುಕರಣೀಯವಾಗಿದೆ. ಕಾಯಕವೆಂದು ಕಾಯವ ಬಳಲಿಸದೆ, ಕಾಯಕವೆಂದು ಕಾಯವ ಬಳಲಿಸದೆ, ತನು ಕರಗದೆ ಮನನೋಯದೆ ಕಾಡಿ ಬೇಡಿ ಮಾಡುವುದು ದಾಸೋಹವೇ, ಕಾಡಿ ಬೇಡಿ ಮಾಡುವುದು ದಾಸೋಹವೇ. ಆವ ಕಾಯಕವು ಪ್ರಾಣವೇ ಕಡೆಯಾಗಿ ದ್ರವ್ಯ ಮೊದಲಾಗಿ ಚಿತ್ತಶುದ್ಧದಲ್ಲಿ ಗುರುಚರಣಕ್ಕೆ ಮುಯ್ಯಾಂತು ಬಂದುದಕ್ಕೆ ಸರಿಗಂಡು ಲಿಂಗದೇಹಿಗಳಿಗೆಲ್ಲ ಒಂದೇ ಪ್ರಮಾಣದಲ್ಲಿ ಸಂದುದು ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗಕ್ಕೆ ತೃಪ್ತಿ. ಇದು ಅವರ ಒಂದು ವಚನ. ಶಿವಲೆಂಕ ಮಂಚಣ್ಣವರ ಅಭಿಪ್ರಾಯದಲ್ಲಿ ಶಾರೀರಿಕ ದುಡಿಮೆ, ಮನಸ್ಸಿನ ಸ್ಥಿಮಿತಿಗಳು ಕಾಯಕ ಮಾಡುವವರಿಗೆ ಕಡ್ಡಾಯವಾಗಿದ್ದವು. ಕೇವಲ ಪೂಜೆ, ಪುನಸ್ಕಾರ, ಭಾಷಣ, ಕೀರ್ತನೆ, ಪುರಾಣ, ಪ್ರವಚನಗಳನ್ನ ಮಾಡುವ ಕ್ರಿಯೆಗಳಿಗೆ ಕಾಯಕ ತತ್ವ ಅಳವಡಿಸೋಕ ಆಗಲ್ಲ. ಪರರನ್ನ ಕಾಡಿ ಬೇಡಿ ಧನ ಸಂಗ್ರಹಿಸಿ ದಾಸೋಹ ಮಾಡ್ತೇವೆ ಅಂತ ಬೀಗಬಾರ್ದು. ಚಿತ್ತಶುದ್ಧದಿಂದ ಆತ್ಮತೃಪ್ತಿಯಿಂದ ಕಾಯಕ ಮಾಡಬೇಕು. ಈ ವಿಚಾರ ಲಿಂಗಧಾರಿಗಳಿಗೆಲ್ಲ ಒಂದೇ ಪ್ರಮಾಣದಲ್ಲಿ ಅನ್ವಯಿಸುತ್ತದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ವಚನಕಾರರಾದಂಥ ಶಿವಲೆಂಕ ಮಂಚಣ್ಣ ಅವರು ಕೂಡ ನಾವು ಮಾಡುವ ಕಾಯಕವು ಆತ್ಮತೃಪ್ತಿಗಾಗಿ ಮಾಡಬೇಕೇ ವಿನಃ ಬೇರೆಯವರ ಒತ್ತಾಯಕ್ಕಾಗಲಿ ಅಥವಾ ಬೇರೆಯವರ ಹಣದಿಂದ ನಾವು ಕಾಯಕವನ್ನು ಮಾಡಬಾರ್ದು. ನಾವು ಮಾಡಿದ ಕಾಯಕದಿಂದ ಉಳಿದಂಥ ಹಣದಿಂದ ಖುಷಿಯಾಗಿ ಬೇರೆಯವರಿಗೆ ನಾವು ದಾನವನ್ನ ಮಾಡಬೇಕು ಅಥವಾ ನಾವು ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಕೂಡ ನಮ್ಮ ಆತ್ಮತೃಪ್ತಿಯಿಂದ ಮಾಡಿದಾಗ ಮಾತ್ರ ಅದು ಯಶಸ್ವಿಯಾಗೋದಕ್ಕೆ ಸಾಧ್ಯ. ಅದೇ ರೀತಿ ಬೇರೆಯವರಿಗೆ ನಾವು ಕೊಡುವಾಗಲೂ ಕೂಡ ನಾವು ಖುಷಿಯಿಂದನೇ ಕೊಡಬೇಕು ಎಂಬುದನ್ನ ಇವರ ವಚನಗಳಲ್ಲಿ ಕೂಡ ಹೇಳಿರುವ ವಿಚಾರವನ್ನ ಶಶಿಕಲಾ ಚಂದ್ರಶೇಖರ್ ಅವರು ತುಂಬಾ ಚೆನ್ನಾಗಿ ವಿವರಿಸಿದರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಕಾಯಕ ತತ್ವದ ಕುರಿತು ಹೇಳ್ತಾರೆ, ಕೇಳೋಣ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಇದುವರೆಗೆ ಶಿವಲೆಂಕ ಮಂಚಣ್ಣ ಅವರ ವಚನದಲ್ಲಿ ಹೇಳಿರುವಂತಹ ಕಾಯಕ ನಿಷ್ಠೆಯ ಕುರಿತಾಗಿ ಶಶಿಕಲಾ ಚಂದ್ರಶೇಖರ್ ಅವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ಈಗ ಸಹ ಇನ್ನಷ್ಟು ವಚನಕಾರರ ಬಗ್ಗೆ ವಚನಕಾರರು ಹೇಳಿರುವ ಕಾಯಕ ನಿಷ್ಠೆಯ ಕುರಿತು ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ.
ಹಸಿಯಾಗಲಿ ಕೃಷಿಯಾಗಲಿ ವಾಚಕ ವಾಣಿಜ್ಯ ಮಸಿಯಾಗಲಿ ಮಾಡುವಲ್ಲಿ ಹುಸಿಯಿಲ್ಲದಿರಬೇಕು, ಅದು ಸಮಾಕ್ಷನ ಪರವು. ಪಶುಪತಿಯ ಇರವು ಐಘಟ ದೂರ ರಾಮೇಶ್ವರ ಲಿಂಗ ತಾನೇ. ಇದು ಮೆರಮಿಂಡ ದೇವನೆಂಬ ವಚನಕಾರರ ಬೇಸಾಯ, ವ್ಯಾಪಾರ, ಉದ್ಯೋಗ ಯಾವುದೇ ಕಾಯಕವನ್ನು ಸುಳ್ಳು ಬೆರೆಸಿ ಮಾಡಕೂಡುದು. ಸತ್ಯ ಶುದ್ಧವಾಗಿ ಕಾಯಕ ಮಾಡುವವನು ಲಿಂಗಕ್ಕೆ ಸಮಾನ ಅಂತ ಅರ್ಥೈಸುತ್ತೆ. ಇನ್ನು ಕಾಯಕದ ಬಗ್ಗೆ ಇನ್ನೊಬ್ಬ ವಚನಕಾರ್ತಿ ನೋಡಿ, ಆವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕೂಡ ಗಂಡಸರಿಗೆ ಸರಿಸಮಾನವಾಗಿ ವಚನಗಳನ್ನು ರಚಿಸಿ ಆ ದೇವರ ಕಾರ್ಯದಲ್ಲಿ ಅಂದರೆ ಗುರು, ಲಿಂಗ, ಜಂಗಮ, ದಾಸೋಹ ಅನುಭವ ಮಂಟಪಕ್ಕೆ ಪ್ರತಿಯೊಬ್ಬರಿಗೂ ಪ್ರವೇಶವಿತ್ತು. ಪ್ರತಿಯೊಬ್ಬ ಜಾತಿಯವರು, ಪ್ರತಿಯೊಬ್ಬ ಕುಲದವರು, ಪ್ರತಿಯೊಬ್ಬ ವೃತ್ತಿಕಾರರು ಅಂತಾನು ಹೇಳ್ಬೋದು. ಪ್ರತಿಯೊಬ್ಬ ವೃತ್ತಿಯವರು ಎಲ್ಲರಿಗೂ ಮುಕ್ತವಾಗಿ ಪ್ರವೇಶ ಇತ್ತು. ಹೆಣ್ಣು ಮಕ್ಕಳಿರಬಹುದು, ಗಂಡು ಮಕ್ಕಳಿರಬಹುದು, ಅವರು ತಮ್ಮ ಆಚರಣೆಯಲ್ಲಿಯೂ ಕೂಡ ಸಮಾನತೆಯನ್ನ ಪ್ರತಿಪಾದಿಸ್ತಾನೆ ಬಂದರು. ಅಂಥವರಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಕೂಡ ಒಬ್ಬರು. ಅವರು ಕಾಯಕನಿಷ್ಠ ವಚನಕಾರ್ತಿ, ಆಯ್ದಕ್ಕಿ ಮಾರಯ್ಯನವರ ಧರ್ಮಪತ್ನಿ. ಸತ್ಯ ಶುದ್ಧ ಕಾಯಕ ಮಾಡುವುದರಿಂದ ಬಡತನ ನಿವಾರಣೆಯಾಗಿ ಶ್ರೀಮಂತಿಕೆ ಬರುವುದು ಅಂತ ಅವರು ವಚನದಲ್ಲಿ ಹೇಳಿದ್ದಾರೆ. ಹೇಗೆ ಅಂದ್ರೆ, ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತರಿಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿಪ್ಪಳು. ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗದ ಸೇವೆಯುಳ್ಳನ್ನಕ್ಕ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ.
ಆಯ್ದಕ್ಕಿ ಲಕ್ಕಮ್ಮ ಅವರು ಕೂಡ ಸತ್ಯ ಶುದ್ಧವಾಗಿ ಮಾಡುವಂತಹ ಕಾಯಕದಿಂದ ಲಕ್ಷ್ಮಿ ತಾನಾಗಿಯೇ ಒಲಿತಾಳೆ, ಹಾಗೆ ನಾವು ಮಾಡುವ ಕಾಯಕ ಶುದ್ಧವಾಗಿರಬೇಕು ಎಂಬುದರ ಬಗ್ಗೆ ಆಯ್ದಕ್ಕಿ ಲಕ್ಕಮ್ಮ ಅವರು ಹೇಳಿರುವ ವಿಚಾರವನ್ನ ತಿಳ್ಕೊಂಡ್ವಿ. ಅಂದ್ರೆ ನಮ್ಮ ಶಿವಶರಣರೆಲ್ಲರೂ ಹೇಳುವುದು ಒಂದೇ, ನಾವು ಮಾಡುವ ಕಾಯಕ ಸನ್ಮಾರ್ಗದಲ್ಲಿ ಮಾಡಬೇಕು, ಹಾಗೆ ನಮಗೆ ಎಷ್ಟು ಬೇಕು ಅಷ್ಟನ್ನ ಇಟ್ಕೊಂಡು ಉಳಿದಂತಹ ಕಾಯಕದಿಂದ ಬಂದಂತಹ ಹಣವನ್ನ ದಾಸೋಹದ ಮೂಲಕ ಬೇರೆಯವರಿಗೂ ಕೂಡ ಹಂಚಬೇಕು. ಇದನ್ನ ಎಲ್ಲ ಶಿವಶರಣರು ಕೂಡ ತಮ್ಮ ಜೀವನದಲ್ಲಿ ಪಾಲಿಸ್ಕೊಂಡು ಬಂದಿದ್ರು. ಆದ್ರಿಂದ ಬಸವಣ್ಣನವರು ಇಂಥ ಶಿವಶರಣರಿಗೆ ಹಾಗೆ ಮುಖ್ಯವಾಗಿ ಹೆಣ್ಮಕ್ಳಿಗೂ ಸಹ ಅನುಭವ ಮಂಟಪದಲ್ಲಿ ಅವಕಾಶವನ್ನ ಕಲ್ಪಿಸಿಕೊಡುವ ಮೂಲಕ ಸಮಾಜದಲ್ಲಿ ಹೆಣ್ಣು ಗಂಡೆಂಬ ಭೇದವಿಲ್ಲ, ಎಲ್ಲರೂ ಸಮಾನರು ಎಂಬ ವಿಚಾರವನ್ನ ಸಾರಿ ಹೇಳಿದಂತಹ ಬಸವಣ್ಣನವರ ಕುರಿತಾಗಿ ಹಾಗೆ ಇನ್ನು ಉಳಿದ ಶಿವಶರಣರು ಕಾಯಕ ತತ್ವವನ್ನ ಕುರಿತು ಏನೆಲ್ಲ ಹೇಳಿದ್ದಾರೆ ಎಂಬುದನ್ನ ಶಿವಮೊಗ್ಗದವರೇ ಆದಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಮಾಹಿತಿಯನ್ನ ಹೇಳ್ತಾ ಇದ್ರು. ನಾಳೆಯ ಸಂಚಿಕೆಯಲ್ಲಿ ಸಹ ಕಾಯಕ ತತ್ವದ ಕುರಿತು ಇನ್ನು ಯಾವ್ಯಾವ ಶರಣರು ಏನೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ ಎಂಬುದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಅಂತ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಕೂಡ ಆಯಿತು. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ನೇಹಿತರೆ ನಾಳೆ ಪುನಃ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಿನ್ನೆಯ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದವರೇ ಆದಂತಹ ಶಿವಮೊಗ್ಗದ ಬಿಎಸ್ಎನ್ಎಲ್ ಅಲ್ಲಿ ಉದ್ಯೋಗಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ನಮ್ಮ ಶಿವಶರಣರು ಹೇಳಿರುವಂತಹ ಕಾಯಕ ತತ್ವದ ಕುರಿತಾಗಿ ಏನೆಲ್ಲ ಹೇಳಿದ್ದಾರೆ, ಅದರಲ್ಲಿಯೂ ಬಸವಣ್ಣ, ಆಯ್ದಕ್ಕಿ ಲಕ್ಕಮ್ಮ, ಶಿವಲಿಂಗ, ಮಂಜಣ್ಣ ಇವರೆಲ್ಲರೂ ಹೇಳಿರುವಂತಹ ಕಾಯಕ ತತ್ವದ ಕುರಿತಾಗಿ, ದಾಸೋಹದ ಪರಿಕಲ್ಪನೆ ಕುರಿತಾಗಿ ಮಾಹಿತಿಯನ್ನ ಹೇಳಿದ್ರು. ಇವತ್ತಿನ ಸಂಚಿಕೆಯಲ್ಲಿ ಕೂಡ ಬಸವಣ್ಣನವರು ಹೇಳಿರುವಂತಹ ಇನ್ನಷ್ಟು ವಿಚಾರಧಾರೆಗಳನ್ನ, ಚನ್ನಬಸವಣ್ಣನವರು ಹೇಳಿದಂತಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರಗಳು. ಬಸವಣ್ಣನವರು ವಾಮ ಮಾರ್ಗದಿಂದ ಹಣವನ್ನ ಗಳಿಸಕೂಡದು ಅಂತ ದೃಢವಾಗಿ ಪ್ರತಿಪಾದಿಸಿದ್ದಾರೆ. ಅಪಮಾರ್ಗದಿಂದ ಹಣ ಗಳಿಸುವವರನ್ನು ಪಾಪಿ ಅಂತ ಕರೆದು ಅವರ ದುಡ್ಡು ಹೇಗೆ ಅಂದ್ರೆ ನಾಯಿಯ ಹಾಲಿನಂತೆ ವ್ಯರ್ಥ ಅಂತ ವಿಡಂಬಿಸ್ತಾರೆ. ಪಾಪಿಯ ಧನ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಅಂದ್ರೆ ಶರಣರಿಗಲ್ಲದೆ ಮಾಡುವ ಅಂದ್ರೆ ಗಳಿಸುವ ಹಣ ಸಂಪಾದನೆ ವ್ಯರ್ಥ ಅಂತ ಖಂಡಿಸಿದ್ದಾರೆ. ಬಸವಣ್ಣನವರ ನಿಲುವನ್ನು ಚನ್ನಬಸವಣ್ಣವರು ಚೆನ್ನಾಗಿ ಸಮರ್ಥಿಸಿದ್ದಾರೆ. ಭ್ರಷ್ಟಾಚಾರದಿಂದ ಹಣ ಗಳಿಸುವವರನ್ನ ಕಠಿಣವಾದ ಶಬ್ದಗಳಿಂದ ಹೀಯಾಳಿಸುವುದನ್ನು ಒಂದು ವಚನದಲ್ಲಿ ಕಾಣಬಹುದು. ತನು ಮನ ಬಳಲದೆ ಉದ್ದಂಡ ವೃತ್ತಿಯಲ್ಲಿ ಧನವ ಗಳಿಸಿ ತಂದು, ತನು ಮನ ಬಳಲದೆ ಉದ್ದಂಡ ವೃತ್ತಿಯಲ್ಲಿ ಧನವ ಗಳಿಸಿ ತಂದು ಗುರು ಲಿಂಗ ಜಂಗಮಕ್ಕೆ ವೆಚ್ಚಿಸಿ, ಗುರು ಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಭಕ್ತರಾದೆವೆಂಬವರ ನೆನಗೆ, ಭಕ್ತರಾದೆವೆಂಬವರ ನೆನಗೆ ತೋರದಿರಯ್ಯ, ತೋರದಿರಯ್ಯ. ಅದೇಕೆಂದರೆ ಆವ ಪರಧನ ಚೋರಕ ಅವ ಪಾಪಿ, ಅವ ಪರಧನ ಚೋರಕ ಅವ ಪಾಪಿ. ಅವಗೆ ವಿಚಾರಿಸದೆ ಉಪದೇಶವ ಕೊಟ್ಟ ಗುರುವಿಗೆ ರೌರವ ನರಕ. ಅವಗೆ ವಿಚಾರಿಸದೆ ಉಪದೇಶವ ಕೊಟ್ಟ ಗುರುವಿಗೆ ರೌರವ ನರಕ. ಅವನ ಕಾಯಕವೇ ವಿಚಾರಿಸದೆ ಅವರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮಕ್ಕೆ ಏಳನೆಯ ಪಾತಕ. ಅವರ ಕಾಯಕ ವಿಚಾರಿಸದೆ ಅವರ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮಕ್ಕೆ ಏಳನೆಯ ಪಾತಕ. ಇಂಥವರ ಬದುಕು ಹುಲಿ ಕಪಿಲೆಯ ತಿಂದು, ಇಂಥವರ ಬದುಕು ಹುಲಿ ಕಪಿಲೆಯ ತಿಂದು ಮಿಕ್ಕುದ ನರಿ ಬಂದು ತಿಂಬಂತೆ ಕಾಣ ಕೂಡಲ ಚನ್ನ ಸಂಗದೇವ. ಅಂದ್ರೆ ಕಾಯಕವನ್ನು ಪರಿಶುದ್ಧ ಮನಸ್ಸಿನಿಂದ ಮಾಡಬೇಕು. ಉದ್ದಂಡ ವೃತ್ತಿಯಿಂದ ಭ್ರಷ್ಟಾಚಾರದಿಂದ ಧನ ಗಳಿಸಿ ದಾಸೋಹ ಮಾಡುವವನು ಪರಧನ ಅಪಹರಿಸಿದಂತಹ ಕಳ್ಳ, ಪಾಪಿ ಅಂತ ಅವ್ರು ಹೇಳ್ತಾರೆ. ಇಂತಹ ದುರಾಚಾರಿಗೆ ಉಪದೇಶ ಮಾಡಿ, ಲಿಂಗೋಪದೇಶ ಮಾಡಿ ಅವನ ಮನೆಯಲ್ಲಿ ಲಿಂಗಾರ್ಚನೆ ಮಾಡೋದು ಕೂಡ ನಿಷಿದ್ಧ ಅಂತ ಚನ್ನಬಸವಣ್ಣವರು ಕಠಿಣ ಶಬ್ದಗಳಲ್ಲಿ ವಿಮರ್ಶೆ ಮಾಡಿದ್ದಾರೆ. ನೋಡಿ, ಅಂಥವ್ರ ಮನೆಯಲ್ಲಿ ಲಿಂಗಾರ್ಚನೆ ಮಾಡಿದ್ರೆ ಪ್ರಯೋಜನ ಆಗಲ್ಲ, ಅವನದ್ದು ಪಾಪಿ ಧನ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಒಂದು ಪೂಜೆ ಮಾಡುವಾಗಲೂ ಕೂಡ ಅದು ಸನ್ಮಾರ್ಗದಿಂದ ಗಳಿಸಿದ ಹಣದಲ್ಲಿ ಮಾತ್ರ ಪೂಜೆ ಮಾಡಿದ್ರೆ, ಲಿಂಗಾರ್ಚನೆ ಮಾಡಿದ್ರೆ ಅದು ದೇವರಿಗೆ ಸಲ್ಲುತ್ತದೆ ಅನ್ನೋದು ಅವರ ತಾತ್ಪರ್ಯ.
ಚನ್ನಬಸವಣ್ಣನವರು ಸಹ ಕಾಯಕವನ್ನ ಪರಿಶುದ್ಧವಾಗಿ ಮಾಡಬೇಕು, ಆಗ ಮಾತ್ರ ದೇವರು ನಮಗೆ ಒಲಿತಾನೆ ಎಂಬುದನ್ನ ತಮ್ಮ ವಚನಗಳಲ್ಲಿ ಹೇಳಿರುವ ವಿಚಾರಧಾರೆಯನ್ನ ಶಶಿಕಲಾ ಚಂದ್ರಶೇಖರ್ ಅವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಚನಗಳ ಬಗ್ಗೆ ಮಾಹಿತಿ ಹೇಳ್ತಾರೆ.
ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಇದುವರೆಗೆ ಶಶಿಕಲಾ ಚಂದ್ರಶೇಖರ್ ಅವರು ಚನ್ನಬಸವಣ್ಣನವರು ಹೇಳಿದಂತಹ ವಚನಗಳಲ್ಲಿರುವಂತಹ ಸಾರಾಂಶವನ್ನ ಹೇಳಿದ್ರು. ಅಂದ್ರೆ ಕಾಯಕವನ್ನ ನಾವು ಪರಿಶುದ್ಧವಾಗಿ ಮಾಡಬೇಕು, ಆಗ ಮಾತ್ರ ನಾವು ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಎಂಬುದನ್ನ ಚನ್ನಬಸವಣ್ಣನವರು ಹೇಗೆ ಹೇಳಿದ್ದಾರೆ ಎಂಬುದನ್ನ ವಿವರಿಸಿದ್ರು. ಈಗ ಸಹ ಇನ್ನಷ್ಟು ವಚನಗಳ ಬಗ್ಗೆ ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ.
ಆಯ್ದಕ್ಕಿ ಮಾರಯ್ಯ ಕಾಯಕ ತತ್ವದಲ್ಲಿ ನಿಷ್ಠೆ ಬಲಗೊಂಡಂತಹ ಒಬ್ಬ ಶರಣ. ಕಾಯಕ ನಿಷ್ಠೆಯಿಂದ ಬಂದ ಅವರ ಅನುಭವದ ವಚನಕ್ಕೆ ಅನುಭವ ಮಂಟಪದಲ್ಲಿ ವಿಶೇಷವಾಗಿ ಮನ್ನಣೆ ಕೊಡ್ತಾ ಇದ್ರು. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡೂ ಕಾಯಕದೊಳಗು. ಅಂದ್ರೆ ಸಂಪತ್ತನ್ನ ಗಳಿಸಬೇಕಾದ್ರೆ ಕಾಯಕಷ್ಟ ಮಾಡಲೇಬೇಕೆಂಬುದು ಶರಣ ಆಯ್ದಕ್ಕಿ ಮಾರಯ್ಯನವರ ಅನುಭವ. ಅಂತೆಯೇ ಅವರು ಕಾಯಕವೇ ಕೈಲಾಸ ಎಂಬ ವಿಶ್ವಮಾನ್ಯ ತತ್ವವನ್ನು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಗುರು ಲಿಂಗ ಜಂಗಮಗಳಿಗಿಂತಲೂ ಕಾಯಕ ಮಾಡುವುದು ಸಾವಿರ ಪಾಲು ಮೇಲೆಂಬುದು ಬಸವಾದಿ ಶಿವಶರಣರ ಸಿದ್ಧಾಂತವಾಗಿದೆ. ಪ್ರತಿಯೊಬ್ಬರೂ ಶಾರೀರಿಕ ಶ್ರಮ ವಹಿಸಿ ದುಡಿದು ಗಳಿಸಬೇಕು. ಭೂಲೋಕವನ್ನೇ ಸ್ವರ್ಗಲೋಕವನ್ನಾಗಿ ಪರಿವರ್ತಿಸಲು, ಕಲ್ಯಾಣದ ರಾಜ್ಯ ಸ್ಥಾಪಿಸಲು ಪ್ರತಿಯೊಬ್ಬ ಸಮಾಜ ಜೀವಿಯು ಹೆಣಗಬೇಕು. ಕಲ್ಯಾಣ ರಾಜ್ಯದ ಸ್ಥಾಪನೆಗೆ ಮೊದಲ ಹಂತವೇ ಕಾಯಕ. ಕಾಯಕದ ಮೂಲಕ ನಾವು ಪ್ರತಿಯೊಂದು ಅಭಿವೃದ್ಧಿಯನ್ನು ಸಾಧಿಸಬೇಕು ಎಂಬುದು ಅವರ ಪರಿಕಲ್ಪನೆಯಾಗಿದೆ. ಇದುವರೆಗೂ ನಾನು ಕಾಯಕ ತತ್ವ ಹೇಗಿತ್ತು ಅಂತ ತಿಳಿಸಿದೆ. ನಮ್ಮ ಆಚರಣೆಗಳು ಕೂಡ ಸುಮ್ಮನೆ ಕಣ್ಮುಚ್ಕೊಂಡು ಆಚರಿಸುವಂತಿರಬಾರದು. ನಮ್ಮಲ್ಲಿ ಕೂಡ ಜಾಗೃತೆ ಮೂಡಿ ನಾವೇಕೆ ಈ ರೀತಿಯ ಕೆಟ್ಟ ಪದ್ಧತಿಗಳನ್ನ ಇನ್ನೂ ಜೀವಂತ ಇಟ್ಟಿದ್ದೇವೆ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಮೂಡಬೇಕು. ಬದಲಾವಣೆಯ ಗಾಳಿ ಬೀಸಬೇಕು ಅಂತ ನನ್ನ ಅನಿಸಿಕೆ. ಹಾಗಂತ ಎಲ್ಲವನ್ನೂ ಸಾರಾಸಟ್ಟಾಗಿ ದೂಷಿಸ್ತಾ ಇಲ್ಲ. ನಮ್ಮ ಆಚಾರ ವಿಚಾರ ಹೇಗಿರ್ಬೇಕು ಅಂದ್ರೆ ಅದಕ್ಕೆ ಪುಷ್ಟಿ ಕೊಡುವಂತಹ ಉದಾಹರಣೆಗಳು ಇದ್ರೆ ಮಾತ್ರ ಅದನ್ನು ಒಪ್ಕೊಂಡು ಆಚರಿಸ್ಬೇಕು. ನೋಡಿ, ಇಂದಿಗೂ ಕೂಡ ವಿಧವೆಯರು ಬಳೆ ಧರಿಸಲ್ಲ, ಕುಂಕುಮ ಇಟ್ಕೊಳ್ಳಲ್ಲ. ಇದನ್ನೆಲ್ಲ ನೋಡಿದಾಗ ಇದು ತಪ್ಪು ಅಂತ ಅನ್ಸಲ್ವೇ? ಈ ರೀತಿಯ ಕ್ರೂರ ಪದ್ಧತಿಗಳನ್ನ ವಿಮರ್ಶಿಸಿ ನೋಡಿ. ಯಾಕೆಂದ್ರೆ ಶರಣರು ಮಾಡಿದ ಚಳವಳಿಗೆ ಮೂಲ ಕಾರಣಗಳು ಏನು ಅಂತ ಯೋಚಿಸಿ ನೋಡಿದಾಗ ಆಗಿನ ಕಾಲದ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ ಪರಿಸ್ಥಿತಿಗಳನ್ನ ತಿಳ್ಕೊಳ್ಬೇಕಾಗಿರೋದು ಅವಶ್ಯಕ. ಇವುಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇಡೀ ಚಳವಳಿಗೆ ಒದಗಿ ಬಂದಂತಹ ಪ್ರೇರಣೆಗಳು, ಅದು ರೂಪಿಸಿಕೊಂಡಂತಹ ಧೋರಣೆಗಳನ್ನ ಸಮಗ್ರವಾಗಿ ತಿಳಿಯೋದಕ್ಕೆ ಸಹಾಯವಾಗುತ್ತೆ. ಶರಣರು ಕಲ್ಯಾಣ ಸಮಾಜವನ್ನ ಕಟ್ಟಲು ಬಯಸಿದ್ದೇನೋ ನಿಜ. ಕಾಯಕವೇ ಕೈಲಾಸ ಅಂತ ಬೋಧಿಸಿ ಆಚರಣೆಗೂ ತಂದ್ರು. ಎಲ್ಲಾ ಕಾಯಕಗಳು ಸಮಾನವಾದವು ಅಂತಾನೂ ಸಾರಿದರು. ಈ ಶರಣರು ಮೂಲತಃ ಹೆಂಗೆ ಅಂದ್ರೆ ನಿಷ್ಠುರವಾದಂಥ ವಿಮರ್ಶಕರು. ಪರಂಪರೆಯನ್ನ, ಧರ್ಮವನ್ನ ಕುರಿತು, ದೇವರನ್ನ ಕುರಿತು, ತಮ್ಮ ಸುತ್ತಲಿನ ಸಾಮಾಜಿಕ ಪರಿಸರವನ್ನ ಕುರಿತು, ಎಲ್ಲದಕ್ಕೂ ಮಿಗಿಲಾಗಿ ತಮ್ಮನ್ನೇ ಕುರಿತು ವಸ್ತುನಿಷ್ಠವಾಗಿ ವಿಮರ್ಶೆ ಮಾಡಿದವರು. ಶರಣರೆಲ್ಲರೂ ಶಿವಾನುಭವ ಗೋಷ್ಠಿಗಳಲ್ಲಿ ಕುರಿತು ಚರ್ಚೆ ಮಾಡ್ತಿದ್ರು. ಸಮಾಜದ ಸಾಮಾನ್ಯ ನೆಲೆಯಿಂದ ಬಂದಂತಹ ಶರಣರು ಗಂಡು ಅನ್ನದೆ, ಹೆಣ್ಣು ಅನ್ನದೆ, ಆ ಜಾತಿ ಈ ಜಾತಿ ಅನ್ನದೆ ಬಸವಣ್ಣನವರ ವ್ಯಕ್ತಿ ಕೇಂದ್ರದಲ್ಲಿ ಸಂಘಟಿತರಾಗಿ ಅಂದಿನ ಆವರಣದಲ್ಲಿ ಒಂದು ವಿಚಾರದ ದೀಪಾವಳಿಯನ್ನೇ ತೆರೆದರು ಅಂತ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಅಭಿಪ್ರಾಯಪಟ್ಟಿದ್ದಾರೆ. ಆವಾಗ ಬ್ರಾಹ್ಮಣ, ಅಂಬಿಗ, ಬೇಟೆಗಾರ, ಮಡಿವಾಳ, ಅಗಸ, ಬೆಸ್ತರವರು, ಬಡಗಿ, ರೈತ, ಅಕ್ಕಸಾಲಿಗ ಹೀಗೆ ಹಲವಾರು ಹದಿನೆಂಟು ಜಾತಿಯವರು ಅದರಲ್ಲಿ ಭಾಗವಹಿಸ್ತಾ ಇದ್ರು. ಸ್ವಾತಂತ್ರ್ಯ, ಸಮಾನತೆ, ಸಹೋದರ ಮನೋಭಾವಗಳು ಚಳುವಳಿಯ ಉದ್ದೇಶವಾಗಿದ್ದುವು. ಶಿವಾನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಎಲ್ಲಾ ಜಾತಿಯವರು ಸಮಾನ ವೇದಿಕೆಯಲ್ಲಿ ಕುಳಿತು ಶಿವಾನುಭವ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ರು. ಧಾರ್ಮಿಕ, ಸಾಮಾಜಿಕ, ಆಧ್ಯಾತ್ಮಿಕ ವಿಷಯಗಳನ್ನು ಎಲ್ಲರೂ ಚರ್ಚಿಸುತ್ತಾ ಇದ್ದರು. ಶರಣ ಚಳುವಳಿಗೆ ಸ್ತ್ರೀಯರಲ್ಲಿ ಧರ್ಮದಲ್ಲಿ ಸಮಾನತೆಯನ್ನ ನೀಡಿತು. ಸ್ತ್ರೀಯರು ಕೂಡ ಅಂದಿನ ವಚನ ಗೋಷ್ಠಿಗಳಲ್ಲಿ, ಶಿವಾನುಭವ ಗೋಷ್ಠಿಗಳಲ್ಲಿ ಭಾಗವಹಿಸಿ ತಮ್ಮ ತಮ್ಮ ವಿಚಾರಧಾರೆಗಳನ್ನ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ರು. ಇವರು ಸೃಷ್ಟಿಸಿದ ವಾತಾವರಣದಿಂದಾಗಿ ಸ್ತ್ರೀಯರು ಕೂಡ ಚಿಂತಕರಾದರು, ಶಿವಾನುಭವಿಗಳಾದರು, ವಚನಕಾರ್ತಿಯರಾದರು. ಇದು ವಚನ ಚಳುವಳಿಕಾರರ ಕಾಲದ ಒಂದು ವೈಶಿಷ್ಟ್ಯ. ಹುಟ್ಟು, ಕುಲ, ಕಸುಬು, ಲಿಂಗ, ವರ್ಣ, ಸಿರಿ, ಪದವಿ, ವಿದ್ಯೆ ಇಂತಹ ವಿಷಮತೆ ಹರಡಿದಂತಹ ಸಮಾಜದಲ್ಲಿ ಸರ್ವ ಸಮಾನತೆಯ ಸುಧೆ ಹರಿಯಿತು. ಶರಣರ ಈ ಚಳುವಳಿಯಲ್ಲಿ ಸ್ತ್ರೀಯರು, ಪುರುಷರು, ಬಡವರು, ಬಲ್ಲಿದರು ಎಲ್ಲರೂ ಭಾಗಿಗಳಾಗಿ ಬೆಳಗಿದರು. ದೇಹವೇ ದೇವಾಲಯ ಆಗಿತ್ತು. ಆವಾಗ ದೇವಾಲಯದ ಸಂಸ್ಕೃತಿಯಿಂದ ಹೊರಗಿದ್ದಂತಹ ಜನರನ್ನ ತಮ್ಮವರೆಂದು ಭಾವಿಸಿ ಗೌರವಿಸಿ ಶಿವಾನುಭವದ ನೆಲೆಯಲ್ಲಿ ಅವರ ಬಾಳನ್ನ ಶುಚಿಗೊಳಿಸಲು ಪ್ರಯತ್ನಿಸಿದರು. ಇಷ್ಟಲಿಂಗ ಧಾರಣೆ, ಸಂಸ್ಕಾರ ದೇಗುಲ ಸಂಸ್ಕೃತಿಯ ಹೊರಗೆ ಇದ್ದ ಜನರಿಗೆ ಹೊಸ ಹೆಜ್ಜೆಯಾಯಿತು. ಶರಣರೆಲ್ಲರೂ ಚಲಿಸುವಂತಹ ದೇವಾಲಯಗಳಾದರು. ಹಾಗಾಗಿನೇ ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಎಂಬ ತತ್ವ ಪ್ರತಿಪಾದನೆಯಾಯಿತು. ಶರಣ ಚಳವಳಿ ನಿಜವಾಗಿಯೂ ಜನರ ಚಳುವಳಿಯಾಗಿತ್ತು. ಈ ಚಳುವಳಿಯಲ್ಲಿ ಭಾಗವಹಿಸಿದವರೆಲ್ಲರೂ ತಮ್ಮ ಕೀಳರಿಮೆಯನ್ನ ಕಳಚಿಕೊಂಡು ಮೊದಲ ಬಾರಿಗೆ ಆತ್ಮಗೌರವ, ಸಾಮಾಜಿಕ ಪ್ರತಿಷ್ಠೆಯನ್ನು ಪಡೆದಿದ್ರು.
ಕಾಯಕ ನಿಷ್ಠೆಯ ಜೊತೆಗೆ ನಮ್ಮ ಶಿವಶರಣರು ಎಂತಹ ಉದಾತ್ತ ಚಿಂತನೆಗಳನ್ನ ಹೊಂದಿದ್ರು ಎಂಬುದರ ಬಗ್ಗೆ ಶಶಿಕಲಾ ಚಂದ್ರಶೇಖರ್ ಅವರು ತಿಳಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಇದುವರೆಗೆ ಶಿವಮೊಗ್ಗದವರೇ ಆದಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ನಮ್ಮ ಶಿವಶರಣರು ಹೇಳಿರುವಂತಹ ಕಾಯಕ ತತ್ವದ ಕುರಿತಾಗಿ, ಹಾಗೆ ಸಮಾಜದಲ್ಲಿ ಎಲ್ಲರೂ ಸಮಾನರು, ಮೇಲು ಕೀಳೆಂಬ ಭೇದವಿಲ್ಲದೆ, ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಎಲ್ಲರೂ ಸಮಾನರು, ಹಾಗೆ ಎಲ್ಲರಿಗೂ ಕೂಡ ಅನುಭವ ಮಂಟಪದಲ್ಲಿ ಅವಕಾಶವನ್ನ ಬಸವಣ್ಣನವರು ಕಲ್ಪಿಸಿದ್ರು. ಹಾಗೆ ವಚನ ಸಾಹಿತ್ಯದಲ್ಲಿ ಕೂಡ ಎಲ್ಲ ಸ್ತ್ರೀಯರಿಗೂ ಅವಕಾಶಗಳು ಹೇರಳವಾಗಿ ದೊರೆಯುವಂತೆ ಮಾಡಿದಂತಹ ವಿಚಾರವನ್ನ, ಹಾಗೆ ಸಮಾಜದಲ್ಲಿರುವಂತಹ ಸಾಕಷ್ಟು ಅನಿಷ್ಟ ಪದ್ಧತಿಗಳನ್ನ ನಾವು ಇಂದಿಗೂ ಕೂಡ ರೂಢಿಸ್ಕೊಂಡು ಬಂದಿದೀವಿ. ಅಂತಹ ಪದ್ಧತಿಗಳನ್ನ ಆ ಕಾಲದಲ್ಲೇ ಶಿವಶರಣರು ವಿರೋಧಿಸಿದ್ರು ಎಂಬುದರ ಬಗ್ಗೆ ಶಶಿಕಲಾ ಅವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನು ಹೇಳ್ತಾರೆ, ಕೇಳೋಣ ಬನ್ನಿ.
ಹೀಗೆ ಕಾಯಕದ ಮಹತ್ವ ತಿಳಿಸಿದ್ದು ಸಮಾಜದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಯೂ ದುಡಿದು ತಿನ್ನಬೇಕು ಅಂತ ತಿಳಿಸಿಕೊಟ್ರು. ಆದರೆ ದುರಂತ ಏನಪ್ಪಾ ಅಂದ್ರೆ ಶರಣರನ್ನ, ಶರಣರ ವಚನಗಳನ್ನ, ಅವರ ತತ್ವಗಳನ್ನ ಗಾಳಿಗೆ ತೂರಿ ಅವರನ್ನೇ ನಾಶ ಮಾಡಿದಂತಹ ಸಮಾಜ ಇದು. ಇಂದಿಗೂ ಕೂಡ ಅದೇ ಮೌಢ್ಯದ ಹಾದಿಯಲ್ಲಿ ಇದೆ. ಶ್ರೀಮಂತರು ಮತ್ತು ಬಡವರ ಮಧ್ಯ ಇರುವಂತಹ ಗೋಡೆಯನ್ನ ಒಡೆಯಲಿಕ್ಕೆ ಆಗಿಲ್ಲ. ತೀರಾ ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾವೂ ಕೂಡ ಒಂದು ಶೋಷಿತ ವರ್ಗದವರಾಗಿ ಅನುಭವಿಸಿದ ನೋವಿನಿಂದಾಗಿ ಕೆಳವರ್ಗದ ಜನರು ಅಂತ ಏನು ವರ್ಣನೀತಿಯಲ್ಲಿ ಹೇಳಿದೆ ಅವರನ್ನ ಮೇಲಕ್ಕೆತ್ತಲು ಪ್ರಯತ್ನ ಮಾಡಿದರು. ಆದರೆ ನೋಡಿ, ಶರಣರ ವಚನಗಳು, ಆಶಯಗಳು ಅವಾಗಿನಿಂದನೂ ಅಂದ್ರೆ ಸಾವಿರ ವರ್ಷ ಹಿಂದಿನಿಂದನೂ ಸಮಾಜದಲ್ಲಿ ಅಳವಡಿಸ್ಕೊಂಡು ಬಂದಿದ್ರೆ ಸಾವಿರ ವರ್ಷಗಳಾದ ಮೇಲೂ ಕೂಡ ಅಂಬೇಡ್ಕರ್ ಅಂತಹ ಮಹಾನುಭಾವರು ಖಂಡಿತ ಶೋಷಣೆಗೆ ಒಳಗಾಗುತ್ತಿರಲಿಲ್ಲ ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಸರಿಸಮಾನವಾಗಿ ಕಾಣಬೇಕು. ಈ ಕೆಲಸ ನಮ್ಮ ನಮ್ಮ ಮನೆಯಿಂದಲೇ ಪ್ರಾರಂಭ ಆಗಬೇಕು ಅಂತ ನನ್ನ ಅನಿಸಿಕೆ. ಆಗ ಇಂತಹ ಅಂದ್ರೆ ವಚನ ವಿಹಾರದಂತಹ ಕಾರ್ಯಕ್ರಮಗಳಿಗೂ ಒಂದು ಅರ್ಥ ಬರುತ್ತದೆ ಏನೋ ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾವು ಒಂದೊಂದಾಗಿ ಮೂಢನಂಬಿಕೆಗಳನ್ನು ಕೈಬಿಟ್ಟು ನಮ್ಮಲ್ಲಿಯೇ ಆಂತರಿಕ ಬದಲಾವಣೆಗಳನ್ನು ತರುವುದಕ್ಕೆ ಪ್ರಯತ್ನಿಸೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಚನ ವಿಹಾರ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಿಮಗೂ ಸಹ ಧನ್ಯವಾದಗಳು ಮೇಡಮ್. ನಿನ್ನೆಯ ಸಂಚಿಕೆಯಲ್ಲಿ ಹಾಗೆ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಶಿವ ಶರಣರು ಹೇಳಿದಂತಹ ಕಾಯಕ ತತ್ವದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ. ಹಾಗೆ ಸಮಾಜದಲ್ಲಿರುವಂತಹ ಸಾಕಷ್ಟು ಮೌಢ್ಯಗಳು ಇನ್ನೂ ಬದಲಾವಣೆ ಆಗಿಲ್ಲ, ಅಂತಹ ಮೌಢ್ಯಗಳು ಬದಲಾಗಬೇಕು. ನಮ್ಮ ಶಿವಶರಣರು ಸಹ ಸಮಾಜದಲ್ಲಿ ತಲೆದೂಗಿದಂಥ ಸಾಕಷ್ಟು ಮೌಢ್ಯ ಆಚರಣೆಗಳ ವಿರುದ್ಧವಾಗಿಯೇ ಅವರು ಧ್ವನಿ ಎತ್ತಿದವರು. ಅಂತಹ ಶಿವಶರಣರ ಜೀವನ ಆದರ್ಶಗಳು ನಮಗೂ ಕೂಡ ದಾರಿದೀಪ ಆಗಬೇಕು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಒಂದಷ್ಟು ಬದಲಾವಣೆ ಸಾಧ್ಯ ಎಂಬುದನ್ನು ಶಶಿಕಲಾ ಅವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ಧನ್ಯವಾದಗಳು ಮೇಡಮ್. ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದವರೇ ಆದಂತಹ ಬಿ ಎಸ್ ಎನ್ ಎಲ್ ಅಲ್ಲಿ ಉದ್ಯೋಗಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಶಿವಶರಣರು ಹೇಳಿರುವ ಕಾಯಕ ತತ್ವದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ವಚನಕಾರರ ಬಗ್ಗೆ, ಶಿವಶರಣರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.